ಹಿಂದೆ ಬರುವ ನಮ್ಮ ರಾಯರ ನೆರಳಿನಂತೆ ಹನುಮ, ಹನುಮನಿದ್ದೆಡೆ ರಾಮನಿದ್ದು ನಿಜ ಮುಕ್ತಿ ಕೊಡುವ ನಮ್ಮ. ಈ ಹಾಡನ್ನು ಎಲ್ಲರೂ ಕೇಳಿರ್ತೀರ, ರಾಯರ ಭಕ್ತರು ಎಲ್ಲರೂ ನಿಜ ಹಾಡನ್ನು ಕೇಳಬೇಕಾದ್ರೆ. ಹಾಗೆ ಇವತ್ತಿನ ವಿಷಯ ಬಂದು ನಾನು ರಾಯರ ಜೊತೆಗೆ ಹನುಮಂತ ದೇವರು ಏನದಾರ, ಆಂಜನೇಯ ಸ್ವಾಮಿ ಏನದಾರ, ಅವರ ಶಕ್ತಿ ಏನು, ಅವರು ಯಾವ ಥರ ರಾಯರನ್ನ ನೆನೆಸೋರು ಅವ್ರನ್ನ ನೆನೆಸಿದ್ರೆ ಯಾವ ಥರ ನಿಮ್ಮ ಜೀವನದಲ್ಲಿ ಪರಿಣಾಮ ಬೀರತ್ತೆ, ಮತ್ತು ರಾಯರನ್ನಷ್ಟೇ ಯಾಕೆ ನೆನೆಸ್ಬಾರ್ದು, ಅವ್ರ ಜೊತೆ ಆಂಜನೇಯ ಸ್ವಾಮಿ ಮತ್ತು ವೆಂಕಟನಾಥ ಮತ್ತು ಏನಪ್ಪ ಅಂದರೆ ರಾಮನ್ನ ಯಾಕೆ ನೆನೆಸ್ಬೇಕು ಅಂದರೆ ಅವ್ರ ಸೇವೆ ಅಷ್ಟೇ ಮಾಡಿದ್ರೆ ಆಗಲ್ವಾ, ಇವ್ರ ಸೇವೆ ಕೂಡ ಮಾಡಬೇಕಾ, ಅಥವಾ ಇವರ ಹೆಸರನ್ನು ಮಾತ್ರ ಜಪಿಸಿದರೆ ಸಾಕಾ, ಅಥವಾ ಇವರ ಹೆಸರು ಕೂಡ ನಾವು ಜಪಿಸ್ಬೇಕಾ, ಇವರ ನಾಮಸ್ಮರಣೆ ಮಾಡಬೇಕಾ ಅಂಥೇಳಿ ಇವತ್ತಿನ ವಿಡಿಯೋದಾಗ ಫುಲ್ ತಿಳಿಸ್ಕೊಡ್ತೀನಿ. ಆದಷ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಪೂರ್ತಿ ವಿಡಿಯೋ ನೋಡಿ, ನಿಮಗೆ ತುಂಬ ಹೆಲ್ಪ್ ಆಗತ್ತೆ, ನಿಮಗೆ ಒಳ್ಳೆಯದಾಗಲಿ ಅನ್ನೋ ಕಾರಣಕ್ಕೆ ನಾ ಈ ಥರ ವಿಡಿಯೋಗಳನ್ನ ಮಾಡ್ತಾ ಇರೋದು ಅಂತ ನಿಮಗೂ ಗೊತ್ತು. ಸೊ ಬನ್ನಿ, ಏನಂದರೆ ನಾವು ಹಲವಾರು ಫೋಟೋ ತೊಗೋತೀವಿ ರಾಯರ್ದು. ಅವ್ರ ಜೊತೆ ಅವರ ಎದೆ ಮೇಲೆ ರಾಯರ ಎದೆ ಮೇಲೆ ರಾಮ ಇರ್ತಾರೆ. ಆಮೇಲೆ ಅವ್ರ ಹಿಂದ್ಗಡೆ ಹನುಮ ಇದ್ದೇ ಇರ್ತಾರೆ, ಆಂಜನೇಯ ಸ್ವಾಮಿ ಇದ್ದೇ ಇರ್ತಾರೆ. ಯಾವುದೇ ಫೋಟೋದಲ್ಲಾದರೂ ಒಂದೊಂದು ಫೋಟೋದಲ್ಲಿ ಬರೋಂಗಿಲ್ಲ, ಸ್ವಲ್ಪ ಗೋಮಾತೆ ಈ ಥರ ಎಲ್ಲ ಹಾಕಿರ್ತಾರೆ. ಅದು ಓಕೆ. ಏನಂದರೆ ನೀವು ಎಲ್ಲ ಮಠಗಳಲ್ಲಿ ಹೋಗಿರ್ಬೋದು, ಅಲ್ಲಿ ನೋಡ್ತೀರ ನೀವು, ಏನಪ್ಪ ಇವು ಸಣ್ಣ ಮಠಗಳು ಏನೇನಿದಾವಲ್ಲ ಅವುಗಳಲ್ಲಿ ರಾಯರ ಮೇಲೆ ಹನುಮ, ಹನುಮನ ಮೇಲೆ ವೆಂಕಟನಾಥ ಸ್ವಾಮಿ, ಈ ಥರ ವಿಷ್ಣು ನರಸಿಂಹಸ್ವಾಮಿ ಅವರ ಇದ್ದೇ ಇರ್ತಾರೆ ಎಲ್ಲ ಕಡೆ. ಪ್ರತಿಯೊಂದು ಮಠದಲ್ಲೂ ಕೂಡ ರಾಯರ ಜೊತೆ ಹನುಮ, ಹನುಮನ ಜೊತೆ ರಾಯರು, ರಾಯರ ಜೊತೆ ರಾಮ, ರಾಮನ ಜೊತೆ ಹನುಮ, ಹೀಗೆ ಒಂದು ಸರ್ಕಲ್ ಥರ ಅವ್ರಿಗೆ ಅವ್ರಿಗೆ ಇರುವಂಥ ಸಂಬಂಧ ಅವಿನಾಭಾವ ಸಂಬಂಧ ಐತಿ. ಹಂಗೆ ರಾಯರ ಜೊತೆ ಹನುಮನ ನೆನೆಸಿದರೆ ಏನೆಲ್ಲ, ಆಂಜನೇಯ ಸ್ವಾಮಿ ನೆನೆಸಿದ್ರೆ ಏನೆಲ್ಲ ಉಪಯೋಗ ಐತಿ, ಮತ್ತು ನಮಗೆ ಏನೆಲ್ಲ ನಮ್ಮ ಜೀವನದಲ್ಲಿ ಬದಲಾವಣೆ ಆಕ್ಕತಿ ಅಂಥೇಳಿ ನೋಡೋಣ ಬರ್ರಿ. ಏನಂದ್ರೆ ಹನುಮನಿಗೆ ಇರುವಂಥ, ಆಂಜನೇಯ ಸ್ವಾಮಿಗೆ ಇರುವಂಥ ಶಕ್ತಿ ಎಲ್ಲ ದೇವತೆಗಳಿಗೂ ಮೀರಿಸಿದ್ದ ಶಕ್ತಿ ಐತಿ. ನೀವು ಗೊತ್ತಿರತ್ತ, ಒಂದು ಸ್ವಲ್ಪ ಏನಾದರೂ ಆದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರ್ರಿ ಅಂತ ಹೇಳ್ತಾರೆ. ಏನೇ ಕಾಟ, ಭೂತ ಪ್ರೇತ ಕಾಟ ಆಗಿರ್ಬೋದು, ಏನೇ ಜ್ವರ ಬಂದರೆ ಸಾಕು, ಮತ್ತು ಇನ್ನಷ್ಟು ಬಗೆಹರದ ಸಮಸ್ಯೆಗಳಿಗೆ, ಎಷ್ಟೋ ಸಮಸ್ಯೆಗಳಿಗೂ ಕೂಡ ನಾವೆಲ್ಲಾದರೂ ಕೇಳಕ್ಕೆ ಹೋದರೆ ಹೇಳ್ತಾರೆ ಅವರು, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ 21 ದಿನ ಈ ಥರ ಹೇಳ್ಕೊಡ್ತಾರೆ. ಅವರಿಗಿರುವಂಥ ಶಕ್ತಿ ದೇವಾನುದೇವತೆಗಳಿಗೆ ಎಲ್ಲವನ್ನೂ ಏನಪ್ಪ ಅಂದರೆ ಅವರ ಶಕ್ತಿಯನ್ನು ಕೊಟ್ಟಾರ, ಆಮೇಲೆ ವಿದ್ಯಾಬುದ್ಧಿ ಕೊಟ್ಟಾರ, ಎಲ್ಲ ಥರದ ಶಕ್ತಿಯನ್ನು ಒಳಗೊಂಡಿರುವಂಥ ಭೂಮಿ ಮೇಲಿರೋ ಏಕೈಕ ಒಂದು ಶಕ್ತಿ ದೇವರಂದರೆ ಆಂಜನೇಯ ಸ್ವಾಮಿ. ಹಂಗೆ ಅದಕ್ಕೋಸ್ಕರ ಅವರು ರಾಯರ ಜೊತೆಗಿದಾರೆ. ನಾವು ರಾಯರಿಗೆ ನಡ್ಕೊಂಡ್ರೆ ನಮಗಿರೋ ಕಷ್ಟನ ರಾಯರು ರಾಮ ಮತ್ತು ಆಂಜನೇಯ ಸ್ವಾಮಿಗೆ ತಿಳಿಸ್ತಾರಂತ. ಹಾಗೆ ವಿಷ್ಣು ನರಸಿಂಹ ಸ್ವಾಮಿಗೂ ಕೂಡ ತಿಳಿಸ್ತಾರೆ. ಅವರಿಗೆಲ್ಲ ತಿಳಿಸಿ ನಾವು ಅವರ ಕೃಪೆಗೆ ಪಾತ್ರರಾದರೆ, ರಾಯರ ಜೊತೆಗೆ ಅವರ ಕೃಪೆಗೂ ಕೂಡ ಪಾತ್ರರಾದರೆ ನಮ್ಮ ಸಮಸ್ಯೆಗಳು ಬೇಗ ಪರಿಹಾರ ಆಗುತ್ತವೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ನಾವು ಪ್ರತಿ ಸಲ ರಾಯರಿಗಷ್ಟೇ ಮೀಸಲಿದ್ದು ಪೂಜೆ ಮಾಡುವ ಬದಲಿ ಇನ್ನು ಮುಂದೆ ಆದರೂ, ಇಷ್ಟು ದಿನ ಮಾಡದೇ ಇರೋರು ಇನ್ನು ಮುಂದೆ ಆದರೂ ಸ್ವಲ್ಪ ಆಂಜನೇಯ ಸ್ವಾಮಿ, ವಿಷ್ಣು ನರಸಿಂಹ ಸ್ವಾಮಿ ಹಾಗೆ ರಾಮನಿಗೂ ಕೂಡ ವಿಶೇಷ ಪೂಜೆಗಳನ್ನು ಮಾಡ್ತಾ ಹೋಗೋಣ. ಏನಪ್ಪ ಅಂದರೆ ನಾನು ಇತ್ತೀಚೆಗೆ ತಿಳ್ಕೊಂಡಿರುವಂಥದ್ದು ಆಂಜನೇಯ ಸ್ವಾಮಿಗೆ ಇರುವಂಥ ಶಕ್ತಿ ಅಂತೂ ಅಪಾರ ಎಂದು. ಮತ್ತು ಹನುಮಾನ್ ಚಾಲೀಸ ಕೂಡ ತುಂಬಾ ಮಿರಾಕಲ್ ಕೂಡ ಮಾಡತ್ತಂತಲೇ ಹೇಳ್ಬೋದು. ಎಲ್ಲರೂ ಜೀವನದಲ್ಲಿ ಮಿರಾಕಲ್ ತುಂಬ ಆಗಿದೆ ಹನುಮಾನ್ ಚಾಲೀಸ ಕೇಳೋದ್ರಿಂದ. ಹಾಗೆ ಕೂಡ ನನ್ನ ಜೀವನದಲ್ಲಿ ಕೂಡ ತುಂಬಾ ಬದಲಾವಣೆ ಆಗಿದೆ. ನಾನು ಸ್ವಲ್ಪ ಕೇಳಾಕತ್ತಿ ಒಂದಿಷ್ಟು ಒಂದು 6 to 5 months ಆಗಿರ್ಬೋದು. ಅದನ್ನ ಏನು ಕೇಳ್ತಾ ಇದ್ದೀನಿ, ನನಗೆ ನಿಜ ಪೂರ್ತಿ ಓದಕ್ಕೆ ಬರ್ಕೊಂಡಿದ್ದೀನಿ, ಬಟ್ ಯಾವತ್ತೂ ಓದೋಕೆ ಸಾಧ್ಯ ಆಗಿಲ್ಲ. ಅದು ತುಂಬ ದೊಡ್ಡದಿರೋದ್ರಿಂದ ನನಗೆ ಅರ್ಧ ಮಾತ್ರ ಬರುತ್ತಾ ನೋಡಿದೆ ಓದೋಕೆ. ಆದರೆ ನಾನು ಮೊಬೈಲಲ್ಲಿ ಪ್ರತಿನಿತ್ಯ ಪ್ರತಿದಿನ ಬೆಳಿಗ್ಗೆ ಎದ್ದ ಕೂಡಲೇ ಹಾಕೋ ಸಾಂಗ್ ಅಂದರೆ ಹನುಮಾನ್ ಚಾಲೀಸ. ಫಸ್ಟ್ ಅದನ್ನು ಕೇಳಿ ಆಮೇಲೆ ರಾಯರ ಸ್ತೋತ್ರಗಳಾಗಿರ್ಬೋದು, ಶಿವನ ಸ್ತೋತ್ರಗಳಾಗಿರ್ಬೋದು, ರಾಮನ ಹಾಡುಗಳಾಗಿರ್ಬೋದು, ಈ ಥರ ಹಾಡುಗಳನ್ನು ಪ್ಲೇ ಮಾಡ್ತೀವಿ. ಪ್ರತಿನಿತ್ಯ ಬೆಳಗ್ಗೆ ಎದ್ದ ಕೂಡಲೇ ಮಾಡುವ ಮೊದಲ ಕೆಲಸ ಮೊಬೈಲಲ್ಲಿ ನಾವು ಸಾಂಗ್ ಹಾಕಿ ಮುಂದಿನ ಕೆಲಸ ಕಾರ್ಯಗಳನ್ನ ಮಾಡ್ತೀವಿ. ಇತ್ತೀಚೆಗೆ ನಾನು ಒಂದು ಚಾನಲಲ್ಲಿ ನೋಡಿರೋ ಹಾಗೆ ಒಂದು ಆಂಜನೇಯ ಸ್ವಾಮಿ ಬಗ್ಗೆ ಅದ್ಭುತ ಮಾಹಿತಿಯನ್ನು ನೀಡ್ಯಾರ. ಅದನ್ನು ತಿಳ್ಕೊಂಡು ನಾನು ಪ್ರತಿ ಸಲ ರಾಯರ ಬಗ್ಗೆ ತಿಳಿಸ್ಬೇಕಾದ್ರೆ ರಾಯರ ಜೊತೆಗಿರೋ ಹನುಮನ ಬಗ್ಗೆ ತಿಳಿಸ್ಬೇಕು, ಆಂಜನೇಯ ಸ್ವಾಮಿ ಬಗ್ಗೆ ತಿಳಿಸ್ಬೇಕಂತಾನೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಏನಪ್ಪ ಅಂದರೆ ಹನುಮಾನ್ ಚಾಲೀಸ ಅನ್ನೋದು ತುಂಬ ಶಕ್ತಿಯುತವಾದ ಮಂತ್ರ. ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವಂಥ ಒಂದು ಶಕ್ತಿಯುತವಾದ ಮಂತ್ರ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಏನಾದರೂ ಆರೋಗ್ಯ ಸಮಸ್ಯೆ ಆದರೆ ಮತ್ತು ಮಕ್ಕಳು ಅತಿಯಾಗಿ ಕಿರಿಕಿರಿ ಮಾಡ್ತಿದ್ರೆ, ತುಂಬ ಒಂದೊಂದು ಸಾರಿ ತುಂಬ ಒರಟಾಗಿ ನಡ್ಕೋತಿರ್ತಾವೆ, ಆ ಥರ ಮಾಡ್ತಿದ್ರೆ, ಮತ್ತು ಏನಾದರೂ ತುಂಬ ಹುಷಾರು ತಪ್ತಿದ್ರೆ, ನಿಮ್ಮ ಮನೆಯಲ್ಲಿ ಏನು ಸಾಲದ ಸಮಸ್ಯೆ ಆಗಿರ್ಬೋದು, ಏನಾದರೂ ದುಷ್ಟಶಕ್ತಿ ಕಾಟ ಇದ್ದರೆ ಈ ಹನುಮಾನ್ ಚಾಲೀಸ ನೀವು ಮನೆಯಲ್ಲಿ ಪ್ಲೇ ಮಾಡ್ತಾಯಿದ್ದರೆ ಖಂಡಿತ ಬದಲಾವಣೆ ಕಾಣ್ಕೋತೀರ. ಇದನ್ನು ಹನುಮಾನ್ ಚಾಲೀಸ 11 ಬಾರಿ ಓದಬೇಕಾಗತ್ತೆ ಓದಿದರೆ.
ಓದೋದಕ್ಕೆ ಬರದೇ ಇರೋರು ಈ ಸಾಂಗ್ನ ಬೆಳಿಗ್ಗೆ ಒಂದು ಸಾರಿ ಕೇಳಿದರೆ ಸಾಕು, ಮತ್ತು ಸಂಜೆ ಒಂದು ಸಾರಿ ಕೇಳಿದರೆ ಸಾಕು. ಮೇನಾಗಿ ನಾವು ಏನಪ್ಪ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಮಂಗಳವಾರ ಹೋಗಬೇಕು. ಶನಿವಾರ ಶನಿ ದೇವರ ವಾರ ಆಗಿರ್ತದೆ, ಅದು ಆಂಜನೇಯ ಸ್ವಾಮಿ ವಾರ ಅಲ್ಲ. ಆ್ಯಕ್ಚುಲಿ ಎಲ್ಲರೂ ಶನಿವಾರ ಬಂತಂದರೆ ಆಂಜನೇಯ ದೇವರ ಒಂದು ದಿನ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಆದ್ರೆ ನೀವು ಆಂಜನೇಯಂಗೆ ನಿಜವಾಗ್ಲೂ ಭಕ್ತರಾಗಿದ್ದರೆ ಮಂಗಳವಾರ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ತುಂಬ ಒಳ್ಳೆಯದಾಗತ್ತೆ. ಈ ಸಾಂಗಿಂದ ತುಂಬಾ ನನ್ನ ಲೈಫಲ್ಲಂತೂ ತುಂಬಾ ಚೇಂಜಸ್ ಆಗಿದೆ. ಒಳ್ಳೆ ಪಾಸಿಟಿವ್ ಒಂಥರ ವೈಬ್ ಇರುತ್ತೆ, ಏನೂ ನೆಗೆಟಿವ್ ಏನೂ ಆಗಕ್ಕೆ ಬಿಡೋಂಗಿಲ್ಲ. ಒಂಥರ ಎಲ್ಲವೂ ಆರ್ಥಿಕವಾಗಿಯೂ ಎಲ್ಲ ಥರನೂ ಈ ಸಾಂಗ್ ಕೇಳೋದ್ರಿಂದ ನಮ್ಮ ಸ್ಥಿತಿಗಳು ಬದಲಾಗ್ತಾ ಹೋಗ್ತಾವೆ. ನಮ್ಗೆ ಯಾವುದೇ ರೀತಿ ದುಷ್ಟಶಕ್ತಿ ಆಗಿರ್ಬೋದು, ದುಷ್ಟ ಕೈಗಳಿಂದ ಆಗಿರ್ಬೋದು, ಯಾವುದೇ ರೀತಿ ತೊಂದರೆ ಆಗಕ್ಕೆ ಬಿಡೋಂಗಿಲ್ಲ ಅಂತಲೇ ಹೇಳ್ಬೋದು. ನಾನು ಕಂಡಂಥ ಒಂದು ಪವರ್ಫುಲ್ ಸಾಂಗ್ ಅಂತಲೇ ಹೇಳ್ಬೋದು. ಅದಕ್ಕಾಗಿ ನೀವು ಬರೆದಿಟ್ಕೊಂಡು ಓದಿ, ಇಲ್ಲಾಂದರೆ ಹನುಮಾನ್ ಭಕ್ತಿ ಸಾಂಗ್ಗಳು ಅಂತ ತೆಗೆದ್ರೆ ಅಲ್ಲಿ ಕೂಡ ಬರ್ತಾವೆ. ದಿನಾ ಕೇಳ್ತಾ ಬನ್ನಿ, ಖಂಡಿತ ಲೈಫಲ್ಲಿ ಚೇಂಜಸ್ನ ನೋಡ್ತೀರಾ. ಮತ್ತು ಎಷ್ಟೋ ಅಪಘಾತ ಆಗೋದನ್ನು ಕೂಡ ತಡೆಯುತ್ತೆ ಈ ಸಾಂಗ. ಹಂಗೆ ಇನ್ನೂ ಇದ್ರ ಬಗ್ಗೆ ಹಲವಾರು ಉಪಯೋಗಗಳದಾವ, ಮುಂದಿನ ವಿಡಿಯೋದಾಗ ಮತ್ತೆ ತಿಳಿಸ್ಕೊಡ್ತೇನೆ. ಈ ವಿಡಿಯೋನ ಫುಲ್ ಯಾರ್ಯಾರು ನೋಡ್ರಿ ಎಲ್ಲರಿಗೂ ಧನ್ಯವಾದಗಳು. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ.